ಇಂದು ನಟಿ ಲೀಲಾವತಿಯವರ 11ನೇ ದಿನದ ಪುಣ್ಯ ಕಾರ್ಯ ಅವರ ತೋಟದ ಮನೆಯಲ್ಲಿ ಈ ಕಾರ್ಯವನ್ನು ಮಾಡಲಾಗ್ತಾ ಇದೆ. ಅವರ ಗಮನಿಸ್ತಾ ಹೋಗೋದಾದರೆ ಮಗ ವಿನೋದ್ ರಾಜ್ ಕುಟುಂಬಸ್ಥರು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. 11ನೇ ದಿನದ ಕಾರ್ಯಕ್ರಮಕ್ಕೆ ಸಿನಿಮಾ ರಂಗದ ಗಣ್ಯರು ಆಗಮಿಸುವಂಥ ಎಲ್ಲ ಸಾಧ್ಯತೆಗಳು ಇವೆ. ನೆಲಮಂಗಲ ತಾಲೂಕಿನ ಸೋಲದೇವನಹಳ್ಳಿ ತೋಟದ ಮನೆಯಲ್ಲಿ 11ನೇ ದಿನದ ಕಾರ್ಯವನ್ನು ಹಮ್ಮಿಕೊಂಡಿದ್ದಾರೆ ಕುಟುಂಬಸ್ಥರು. 650ಕ್ಕೂ ಹೆಚ್ಚು ಸಿನಿಮಾದಲ್ಲಿ ನಟಿಸಿರುವಂಥ ಮೇರು ನಟಿ ನಮ್ಮನ್ನೆಲ್ಲ ಅಗಲಿ ಇವತ್ತಿಗೆ 11 ದಿನ ಕಳೆದಿದೆ. ಲೀಲಾವತಿಯವರ 11ನೇ ದಿನದ ಸ್ಮರಣೆ ಇವತ್ತು. 11ನೇ ದಿನದ ಕಾರ್ಯಕ್ಕೆ ಕುಟುಂಬಸ್ಥರು ಎಲ್ಲ ತಯಾರಿಯನ್ನು ಮಾಡಿಕೊಂಡಿರುವಂಥದ್ದು. ಅಷ್ಟೇ ಅಲ್ಲದೆ ಇನ್ನೊಂದು ಕಡೆಯಲ್ಲಿ ಚಿತ್ರರಂಗದ ಗಣ್ಯರು ಈ ಒಂದು ಕಾರ್ಯಕ್ಕೆ ಆಗಮಿಸುವಂಥ ಸಾಧ್ಯತೆ ಕೂಡ ಇದೆ ಎನ್ನಲಾಗ್ತಾ ಇದೆ. ನೆಲಮಂಗಲ ತಾಲೂಕಿನ ಸೋಲದೇವನಹಳ್ಳಿಯಲ್ಲಿ ಅವರ ತೋಟದ ಮನೆ ಇದೆ. ಇಲ್ಲಿ ಇವತ್ತು ಕಾರ್ಯ ನಡೆಯುತ್ತೆ. ಕಾರ್ಯಕ್ಕೆ ಬೇಕಾಗಿರುವಂಥ ಎಲ್ಲ ಸಿದ್ಧತೆಗಳನ್ನು ಕೂಡ ಕುಟುಂಬಸ್ಥರು ಮಾಡಿಕೊಂಡಿದ್ದಾರೆ. ಮಗ ವಿನೋದ್ ರಾಜ್ ಕುಟುಂಬಸ್ಥರಿಂದ ಈ ಕಾರ್ಯ ಮಾಡಲಾಗುತ್ತೆ. ಇನ್ನೊಂದು ಕಡೆಯಲ್ಲಿ ನಟಿ ಲೀಲಾವತಿಯವರ ಸಮಾಧಿ ಸ್ಥಳವನ್ನು ಕೂಡ ಗಮನಿಸ್ತಾ ಇದ್ದೀರಾ. 11ನೇ ದಿನದ ಕಾರ್ಯ ಇವತ್ತು ನಡೆಯಲಿದೆ. 650ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿರುವಂಥ ಕನ್ನಡದ ಮೇರು ನಟಿ ಲೀಲಾವತಿಯವರು ನಮ್ಮನ್ನೆಲ್ಲ ಅಗಲಿ, ಕನ್ನಡ ಚಿತ್ರರಂಗವನ್ನು ಅಗಲಿ, ಚಂದನವನವನ್ನು ಅಗಲಿ ಇಂದಿಗೆ ಬರೋಬ್ಬರಿ 11 ದಿನ ಕಳೆದು ಹೋಗಿದೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live TV, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.